ಅಲೆ ಅಲೆಯಾಗಿ ತೇಲುತ್ತ ಬಂತು ಪಂದಳ ಕುವರನ ಗಾನ. ಅಲೆ ಅಲೆಯಾಗಿ ತೇಲುತ್ತ ಬಂತು ಪಂದಳ ಕುವರನ ಗಾನ. ಕಣ್ಗಳ ತಣಿಸುವ ಕರಿಮಲೆಯಲ್ಲಿ, ತಿಳಿ ಮುಂಜಾವಿನ ಹೊನ್ಮುಗಿಲಲ್ಲಿ, ಕಣ್ಗಳ ತಣಿಸುವ ಕರಿಮಲೆಯಲ್ಲಿ, ತಿಳಿ ಮುಂಜಾವಿನ ಹೊನ್ಮುಗಿಲಲ್ಲಿ, ಆಲಯ ಘಂಟೆಯ ನಾದಗಳಲ್ಲಿ, ಮಾಲೆಯ ಧರಿಸಿದ ಹೃದಯಗಳಲ್ಲಿ, ಅಲೆ ಅಲೆಯಾಗಿ ತೇಲುತ್ತ ಬಂತು ಪಂದಳ ಕುವರನ ಗಾನ. ಶರಣು ಎಂದು ಭಜಿಸಲು ನಿನ್ನ ಕರುಣೆ ತೋರಿ ನೋಡಿದೆ ನನ್ನ, ಕಣ್ಣೀರ ನೀ ಒರೆಸಿ ಕಷ್ಟಗಳ ದೂರಾಗಿಸಿದೆ. ಶರಣು ಎಂದು ಭಜಿಸಲು ನಿನ್ನ ಕರುಣೆ ತೋರಿ ನೋಡಿದೆ ನನ್ನ, ಕಣ್ಣೀರ ನೀ ಒರೆಸಿ ಕಷ್ಟಗಳ ದೂರಾಗಿಸಿದೆ. ನಮಗೆಲ್ಲ ನೀನೇ ಬಂಧು, ಕೃಪೆ ಮಾಡು ಕರುಣಾ ಸಿಂಧು. ನಮಗೆಲ್ಲ ನೀನೇ ಬಂಧು, ಕೃಪೆ ಮಾಡು ಕರುಣಾ ಸಿಂಧು. ಹೇ ಸ್ವಾಮಿಯೇ ಕರುಣಿಸೋ ನಿನ್ನ ಪಾದ ಸೇವೆ, ಹೇ ಸ್ವಾಮಿಯೇ ಕರುಣಿಸೋ ನಿನ್ನ ಪಾದ ಸೇವೆ. ಅಲೆ ಅಲೆಯಾಗಿ ತೇಲುತ್ತ ಬಂತು ಪಂದಳ ಕುವರನ ಗಾನ.
ಪಾಪ ಕರ್ಮ ಕೊಳದಲ್ಲಿ ನಾನು ನೊಂದು ಬೆಂದು ಹಣ್ಣಾಗಿಹೆನು, ಕಣ್ತೆರೆದು ನೀನಿಂದು ಕೃಪೆ ಮಾಡು ವರವನು ಒಂದು. ಪಾಪ ಕರ್ಮ ಕೊಳದಲ್ಲಿ ನಾನು ನೊಂದು ಬೆಂದು ಹಣ್ಣಾಗಿಹೆನು, ಕಣ್ತೆರೆದು ನೀನಿಂದು ಕೃಪೆ ಮಾಡು ವರವನು ಒಂದು. ಹೇ ಕರಿಮಲೆ ವಾಸ ಪರಿಹರಿಸು ನಮ್ಮಯ ದೋಷ, ಹೇ ಕರಿಮಲೆ ವಾಸ ಪರಿಹರಿಸು ನಮ್ಮಯ ದೋಷ. ಈ ಭಕ್ತಗೆ ಜ್ಯೋತಿಯ ಶಕ್ತಿ ತೋರಯ್ಯ, ಈ ಭಕ್ತಗೆ ಜ್ಯೋತಿಯ ಶಕ್ತಿ ತೋರಯ್ಯ. ಅಲೆ ಅಲೆಯಾಗಿ ತೇಲುತ ಬಂತು ಪಂದಳ ಕುವರನ ಗಾನ. ಅಲೆ ಅಲೆಯಾಗಿ ತೇಲುತ ಬಂತು ಪಂದಳ ಕುವರನ ಗಾನ. ಕಣ್ಗಳ ತಣಿಸುವ ಕರಿಮಲೆಯಲ್ಲಿ, ತಿಳಿ ಮುಂಜಾವಿನ ಹೊನ್ಮುಗಿಲಲ್ಲಿ, ಕಣ್ಗಳ ತಣಿಸುವ ಕರಿಮಲೆಯಲ್ಲಿ, ತಿಳಿ ಮುಂಜಾವಿನ ಹೊನ್ಮುಗಿಲಲ್ಲಿ, ಆಲಯ ಘಂಟೆಯ ನಾದಗಳಲ್ಲಿ, ಮಾಲೆಯ ಧರಿಸಿದ ಹೃದಯಗಳಲ್ಲಿ, ಅಲೆ ಅಲೆಯಾಗಿ ತೇಲುತ ಬಂತು ಪಂದಳ ಕುವರನ ಗಾನ.
ಸ್ವಾಮಿಯೇ ಶರಣಮಯ್ಯಪ್ಪ.
ನಿಲ್ಲಿ ನಿಲ್ಲಿ, ಪಾಸ್ ಮಾಡಬೇಡಿ. ಇದುವರೆಗೂ ನೀವು ಕೇಳಿದ ಭಕ್ತಿಗೀತೆ ಮೂವತ್ತಾರು ವರ್ಷದ ಹಿಂದೆ ಧ್ವನಿ ಮುದ್ರಿತಗೊಂಡ ಗೀತೆ. ಇದರ ಮೂಲ ಗಾಯಕರು ಭದ್ರಾವತಿ ವಾಸುರವರು. ಸಂಗೀತ ಮತ್ತು ಸಾಹಿತ್ಯ ಬಿ ಲೋಕನಾಥ್, ಭದ್ರಾವತಿ ಬ್ರದರ್ಸ್. ಈ ಭಕ್ತಿಗೀತೆಯ ವಿಶೇಷತೆ ಹೇಳ್ತೀನಿ ಕೇಳಿ. ಮೂವತ್ತಾರು ವರ್ಷದ ಹಿಂದೆ ಈ ಗೀತೆ ಧ್ವನಿಮುದ್ರಿತವಾದಾಗ ಮೂರು ವರ್ಷದ ಮುದ್ದು ಕಂದ ಈ ಹಾಡನ್ನು ಕೇಳಿದ್ದರು. ಈಗ ಅವರೇ ಈ ಗೀತೆಯನ್ನು ತಮ್ಮ ಸುಶ್ರಾವ್ಯ ಕಂಠದಿಂದ ಹಾಡಿದ್ದಾರೆ. ಅವರು ಯಾರು ಅಂತ ಹೇಳ ಹೇಳ ಕಾಂತಾರ ಚಲನಚಿತ್ರದ ಖ್ಯಾತ ಸಂಗೀತ ನಿರ್ದೇಶಕ ನಮ್ಮ ಹೆಮ್ಮೆಯ ಬಿ ಅಜನೀಶ್ ಲೋಕನಾಥ್ರವರು.
ಈ ಗೀತೆಯ ಮತ್ತೊಂದು ವಿಶೇಷತೆ, ಅಂದು ವಾದ್ಯ ನುಡಿಸಿದ ಕಲಾವಿದರು ಕೀಬೋರ್ಡ್ ದಿವಂಗತ ನವಿಲೇಶ್ ಕುಮಾರ್, ಡೋಲಕ್ ದಿವಂಗತ ಶ್ರೀನಿವಾಸ್ರವರು. ಅವರು ಈ ದಿನ ನಮ್ಮೊಂದಿಗೆ ಇಲ್ಲ. ಕೊಳಲು ನುಡಿಸಿದವರು ಇಂದು ಅಮೇರಿಕದಲ್ಲಿ ನೆಲೆಸಿರುವ ರಾಮನ್ರವರು. ವೀಣೆ ನುಡಿಸಿದವರು ವಿದೂಷಿ ವಿಜಯಲಕ್ಷ್ಮಿ, ತಬಲಾ ಮುನ್ನಾಬಾಯಿ, ಗಿಟಾರ್ ನುಡಿಸಿದವರು ರಘುನಾಥ್ ನಗರಗದ್ದೆ, ತಾಳವಾದ್ಯ Mahesh Kumar, keyboard programmer K Kumar ಅವರು, tabla mixing Dhanpal Singh, veena mixing Santosh studio, video mixing Chetan ಕೂರ್ಗ್ರವರು. ಇವರೆಲ್ಲರೂ ಈ ಗೀತೆಯ ಒಂದು ಭಾಗವಾಗಿದ್ದಾರೆ. ದಯಮಾಡಿ ಈ ಗೀತೆಯನ್ನು ನೋಡಿ, ಕೇಳಿ, ಹಂಚಿಕೊಳ್ಳಿ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಒಂದಾಗಿ ಹೇಳಿ, ಸ್ವಾಮಿಯೇ ಶರಣಮಯ್ಯಪ್ಪ.